ವಿಶ್ವ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಮೈಸೂರು ದಸರಾ ಆರಂಭಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಮೈಸೂರು ಕೊಡಗಿನ ಸಂಸದರಾಗಿ ಆಯ್ಕೆಯಾದ ನಂತರ ಯದುವೀರ ಕೃಷ್ಣದತ್ತ ಒಡೆಯರ್ ಅವರು ಖಾಸಗಿ ದರ್ಬಾರನ್ನು ವಿಧಿಯುಕ್ತವಾಗಿ ಆರಂಭವನ್ನು ಮಾಡಿದ್ದಾರೆ. ದಸರಾ ಸಂದರ್ಭದಲ್ಲಿ ಮಾತ್ರವೇ ಹೊರತೆಗೆದು ಜೋಡಿಸುವ ಸಿಂಹಾಸನಕ್ಕೆ ಏರುವಂತಹ ವಿಚಾರದಲ್ಲಿ ಶ್ರೀ ಮನ್ಮಹಾರಾಜ ಅವರು ರಚಿಸಿರುವ ಕಾಳಿಕಾ ಪುರಾಣದಲ್ಲಿ ತಿಳಿಸಿರುವ ವಿಧಿ ನಿಯಮಗಳ ಅನುಸಾರವೇ 750 ಕೆಜಿ ತೂಕದಷ್ಟು ಇರುವಂತಹ ವಜ್ರ ವೈಡೂರ್ಯ ಚಿನ್ನ ಬೆಳ್ಳಿ ಆಭರಣಗಳಿಂದ ಅಲಂಕೃತವಾಗಿರುವ ಸಿಂಹಾಸನವನ್ನು ಏರುವಂತಹ ಸಂಪ್ರದಾಯವನ್ನು ಈ ಸಲವೂ ಕೂಡ ಯದುವೀರ ಕೃಷ್ಣದತ್ತ ಒಡೆಯರ್ ಅವರು ಅನುಸರಿಸಿದರು. ಈ ಹಿನ್ನೆಲೆಯಲ್ಲಿ ಖಾಸಗಿ ದರ್ಬಾರ್ 10 ದಿನಗಳ ಕಾಲ ಈ ವರ್ಷ ಅರಮನೆಯ ದರ್ಬಾರ್ ಹಾಲ್ನಲ್ಲಿ ನಡೀತಾ ಇದೆ. ಮೂಲತಃ ಅಂಜೂರದ ಮರದಿಂದ ಮಾಡಿರುವಂತಹ ಈ ಸಿಂಹಾಸನ ದ್ವಾಪರ ಯುಗದ ಯುಧಿಷ್ಠಿರನ ಮೊಮ್ಮಗ ಪರೀಕ್ಷಿತ ಅವರಿಗೆ ಸೇರಿದಂಥದ್ದು. ಆನಂತರದಲ್ಲಿ ಇದು ಪೆನುಗೊಂಡದ ಕಂಪಿಲರಾಯ ಅವರಿಗೆ ಸೇರಿಕೊಳ್ತು. ಹೀಗೆ ಪರೀಕ್ಷಿತನಿಂದ ಪೆನುಗೊಂಡದ ಕಂಪಲರಾಯನಿಗೆ ಬರುವಂತಹ ಅವಧಿ 4437 ವರ್ಷಗಳು. ಕಂಪಿಲರಾಯ ಈ ಸಿಂಹಾಸನದಲ್ಲಿ 13 ವರ್ಷಗಳ ಕಾಲ ಕೂತಿದ್ರು. ಆನಂತರದಲ್ಲಿ ಅದನ್ನು ನೆಲಮಾಳಿಗೆಯಲ್ಲಿ ಬಚ್ಚಿಟ್ರು ಅಂತ ಹೇಳಲಾಗ್ತದೆ. ಆನಂತರ ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರಲ್ಲಿ ಒಬ್ಬರಾದಂತಹ ಹರಿಹರನಿಗೆ ವಿದ್ಯಾರಣ್ಯ ಗುರುಗಳು ಈ ರೀತಿ ಸಿಂಹಾಸನವನ್ನು ನೆಲಮಾಳಿಗೆಯಲ್ಲಿ ಹೂತಿರುವ ಬಗ್ಗೆ ತಿಳಿಸ್ತಾರೆ. ಅದರ ಅನುಸಾರವಾಗಿ ಹರಿಹರ ಆ ನೆಲದಲ್ಲಿ ಹೂಳಿದ್ದಂತಹ ಸಿಂಹಾಸನ ಹೊರಕ್ಕೆ ತೆಗೆಸಿ 1336ರಲ್ಲಿ ಪ್ರಥಮ ಬಾರಿಗೆ ಆ ಸಿಂಹಾಸನದ ಮೇಲೆ ಕೂತರು ಅನ್ನುವ ಐತಿಹ್ಯಗಳು ಇವೆ. ಆನಂತರ 274 ವರ್ಷಗಳ ಕಾಲ ಈ ಸಿಂಹಾಸನ ವಿಜಯನಗರ ಅರಸರ ಕೈವಶದಲ್ಲೇ ಇತ್ತು. 17ನೇ ಶತಮಾನದಲ್ಲಿ ತಿರುಮಲರಾಯ ಅವರಿಗೆ ಶ್ರೀರಂಗಪಟ್ಟಣದ ಭಾಗ ಸಿಕ್ತು. ಅದರಿಂದಾಗಿ ಸಿಂಹಾಸನ ಶ್ರೀರಂಗಪಟ್ಟಣಕ್ಕೆ ಬಂತು. 1609ರಲ್ಲಿ ತಿರುಮಲರಾಯರಿಗೆ ಬೆನ್ನುಪಣಿ ರೋಗ ಬಂದಿದ್ದರ ಪರಿಣಾಮವಾಗಿ ಆದಂತಹ ರಾಜಕೀಯ ವ್ಯತ್ಯಾಸಗಳಿಂದಾಗಿ ಆ ಸಿಂಹಾಸನ ಮೈಸೂರು ಅರಸರ ಪಾಲಾಯಿತು. 1610ರಲ್ಲಿ ಮೊದಲ ಬಾರಿಗೆ ರಾಜ ಒಡೆಯರವರು ಆ ಸಿಂಹಾಸನದಲ್ಲಿ ಕೂತರು. ಆ ನಂತರದಲ್ಲಿ ಈ ಸಿಂಹಾಸನ ಮೈಸೂರು ಅರಸರ ಭಾಗವಾಗಿಯೇ ಉಳ್ಕೊಂಡು ಬಂದಿದೆ. ಈ ಸಿಂಹಾಸನವನ್ನು ಏರುವಂತಹ ಸಂದರ್ಭವನ್ನು ನವರಾತ್ರಿಯ ಸಂದರ್ಭದಲ್ಲಿ ಆಚರಣೆಯನ್ನು ಮಾಡಿಕೊಂಡು ಬರಲಾಗ್ತಾ ಇದೆ. ಅರಮನೆ ಒಳಗಿನ ಖಾಸಗಿ ದರ್ಬಾರ್ ವಿಚಾರ ಆದರೆ, ಹೊರಗಡೆ ಮೈಸೂರು ನಗರದ ಎಲ್ಲ ರಸ್ತೆಗಳು ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕೃತವಾಗಿ ನೋಡುಗರ ಮನವನ್ನು ಸೆಳೀತಾ ಇದ್ದಾವೆ.
ಹೀಗೆ ಮನಸೆಳೆಯುವುದರಲ್ಲಿ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂಥದ್ದು ಸಯ್ಯಾಜಿರಾವ್ ರಸ್ತೆಯಲ್ಲಿ ಇರುವಂತಹ ಹಸಿರು ಚಪ್ಪರದ ದೀಪಾಲಂಕಾರ. 1812ರಲ್ಲಿ ಈ ಸಯ್ಯಾಜಿರಾವ್ ರಸ್ತೆ ನಾಲೆ ಆಗಿತ್ತು. ಆ ನಾಲೆಯ ಮುಖಾಂತರ ಅರಮನೆಗೆ ನೀರನ್ನು ಒದಗಿಸುವ ಕಾರ್ಯ ಆಗ್ತಾ ಇತ್ತು. 30 ಅಡಿ ಆಳ ಅಗಲದ ಈ ನಾಲೆ ಈಗಿನ ಹೈವೇ ವೃತ್ತದಿಂದ ವಿಶ್ವೇಶ್ವರಯ್ಯ ಸರ್ಕಲ್ ಮಾರ್ಗವಾಗಿ ಅರಮನೆಗೆ ನೀರನ್ನು ಒದಗಿಸುವಂತಹ ನಾಲೆ ಆಗಿತ್ತು ಅನ್ನೋದು ವಿಶೇಷ. ಈ ನಾಲೆಯ ಅಕ್ಕಪಕ್ಕದಲ್ಲೇ ಆಗ ಬೇರೆ ಬೇರೆ ಕಟ್ಟಡಗಳು ಎದ್ದು ನಿಂತಿದ್ದವು. 1900ರ ಸುಮಾರಿನಲ್ಲಿ ಈ ನಾಲೆಗುಂಟ ಸಾಂಕ್ರಾಮಿಕ ರೋಗಗಳು ಹೆಚ್ಚು ಕಾಣಿಸ್ಕೊಂಡಿದ್ದವು. ಅದರಿಂದಾಗಿ ಬ್ರಿಟಿಷ್ ಆಡಳಿತಗಾರರು ಈ ನಾಲೆಯನ್ನು ಮುಚ್ಚುವಂತೆ ಮೈಸೂರು ಸಂಸ್ಥಾನಕ್ಕೆ ಸೂಚನೆಯನ್ನು ಕೊಟ್ಟಿದ್ದರು. ಹೀಗಾಗಿ ಆ ನಾಲೆಯನ್ನು ಮುಚ್ಚಿ ರಸ್ತೆಯನ್ನು ನಿರ್ಮಾಣ ಮಾಡಲಾಗಿತ್ತು. 1917ರಲ್ಲಿ ಬರೋಡಾದ ಅರಸರಾಗಿದ್ದಂತಹ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರು ಮೈಸೂರು ಸಂಸ್ಥಾನದ ವಿಶೇಷ ಅತಿಥಿಯಾಗಿ ಬಂದಿದ್ದರು. ಆ ಸಂದರ್ಭದ ಸವಿನೆನಪಿಗಾಗಿ 10ನೇ ಚಾಮರಾಜೇಂದ್ರ ಒಡೆಯರ್ ಅವರು ಆ ರಸ್ತೆಗೆ ಸಯ್ಯಾಜಿರಾವ್ ರಸ್ತೆ ಅನ್ನುವ ಹೆಸರನ್ನು ಇಟ್ಟರು. ಅದು ಸ್ನೇಹದ ಸಂಕೇತವಾಗಿ ಇದ್ದು ಆ ಹೆಸರೇ ಇವತ್ತಿಗೂ ಕೂಡ ಮುಂದುವರೆದುಕೊಂಡು ಬಂದಿದೆ. ಆ ರಸ್ತೆಯಲ್ಲಿ ಆಗುವಂತಹ ದೀಪಾಲಂಕಾರ, ಅದರಲ್ಲೂ ವಿಶೇಷವಾಗಿ ಹಸಿರು ಚಪ್ಪರದ ದೀಪಾಲಂಕಾರ ಅತಿ ಹೆಚ್ಚು ಪ್ರವಾಸಿಗರನ್ನು ಸೆಳೀತಾ ಇದೆ ಅನ್ನೋದರಲ್ಲಿ ಎರಡನೇ ಮಾತು ಇಲ್ಲವೇ ಇಲ್ಲ. ಇನ್ನು ಸಿಂಹಾಸನದ ವಿಚಾರಕ್ಕೆ ಮರಳಿ ಬರೋದಾದರೆ 250 kg ತೂಕ ಇರುವಂತಹ ಈ ಸಿಂಹಾಸನ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಇತ್ಯಾದಿಗಳಿಂದ ಕೂಡಿರುವಂಥದ್ದು. ಇದರಲ್ಲಿ 3 ಹಂತಗಳಿವೆ. ಮೊದಲನೇ ಹಂತದಲ್ಲಿ ಆ ಸಿಂಹಾಸನವನ್ನು ಏರಿ ಕೂರುವುದಕ್ಕೆ ಇರುವ 7 ಮೆಟ್ಟಿಲುಗಳು ಒಂದು ಭಾಗ ಆದರೆ, ರಾಜರು ಕೂರುವುದಕ್ಕೆ ಆಸನ ಇರುವಂಥದ್ದು ಕೂರ್ಮಪೀಠ. ಈ ಕೂರ್ಮಪೀಠದಲ್ಲಿ ರಾಜ ಪದ್ಮಾಸನದಲ್ಲಿ ಕೂತ್ಕೊಳ್ತಾರೆ. ಅವರ ಹಿಂದೆ ಇರುವಂಥದ್ದು ಸ್ವರ್ಣದಂಡ. ಆ ಸ್ವರ್ಣದಂಡಕ್ಕೆ ಹೊಂದಿಕೊಂಡಂತೆ ಸ್ವರ್ಣ ಅಂಶ ಇದೆ. ಅದರ ಮೇಲ ತುದಿಯಲ್ಲಿ ಇರುವಂಥದ್ದನ್ನು ಸ್ವರ್ಣ ಪಕ್ಷಿ ಅಂತ ಕರೆಯಲಾಗ್ತದೆ. ಈ ಸಿಂಹಾಸನ ನಾನು ಮೊದಲೇ ಹೇಳಿದಾಗೆ ಮೂಲತಃ ಅಂಜೂರ ಮರದಿಂದ ಮಾಡಿದಂಥದ್ದು. ಇದಕ್ಕೆ ಮೈಸೂರಿನ ಅರಸರು ಬೇರೆ ಬೇರೆ ಕಾಲಾವಧಿಯಲ್ಲಿ ಬೇರೆ ಬೇರೆ ಅರಸರು ಬೇಕಾದ ರೀತಿಯಲ್ಲಿ ಮಾರ್ಪಾಟುಗಳನ್ನು ಮಾಡಿದ್ದರ ಜೊತೆಗೇ ವಿಶೇಷ ರೀತಿಯ ಅಲಂಕಾರಗಳನ್ನು, ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳನ್ನು ಅದಕ್ಕೆ ಹೊದಿಕೆ ಮಾಡುವಂತಹ ಕಾರ್ಯವನ್ನು ಮಾಡುವ ಮೂಲಕ ಸಿಂಹಾಸನ ಅನ್ನುವುದು ಇವತ್ತು ಮೈಸೂರಿನ ಹೆಮ್ಮೆಯ ಗುರುತಾಗಿ ಇರುವಂತೆ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ 1812ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ವಿಶೇಷ ರೀತಿಯನ್ನು ಈ ಸಿಂಹಾಸನಕ್ಕೆ ಕೊಟ್ಟರು. ಇನ್ನು ಟಿಪ್ಪು ಸುಲ್ತಾನನ ಅವಧಿನಲ್ಲಿ ಈ ಸಿಂಹಾಸನವನ್ನು ಒಂದು ಕತ್ತಲ ಕೋಣೆಯಲ್ಲಿ ಇರಿಸಿಬಿಡಲಾಗಿತ್ತು ಅಂತ ಹೇಳಲಾಗ್ತದೆ. 1799ರಲ್ಲಿ ಟಿಪ್ಪು ಸುಲ್ತಾನ್ ಅಂತ್ಯವಾದ ನಂತರದಲ್ಲಿ ಬಾಲಕರಾಗಿದ್ದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ರಾಜಾಡಳಿತ ಮರಳಿ ಬಂದಾಗ ಆ ಸಿಂಹಾಸನವನ್ನು ಕತ್ತಲ ಕೋಣೆಯಿಂದ ತೆಗೆದು ಬಾಲಕ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರನ್ನು ಆ ಸಿಂಹಾಸನದ ಮೇಲೆ ಕೂರಿಸುವಂತಹ ಪ್ರತೀತಿಯನ್ನು ಆರಂಭ ಮಾಡಲಾಯಿತು. ಅಂದಿನಿಂದ ಇವತ್ತಿನವರೆಗೂ ಆ ಸಿಂಹಾಸನದ ಮೇಲೆ ನವರಾತ್ರಿಯ ಸಂದರ್ಭದಲ್ಲಿ ಯದುಕುಲದವರು ಆ ಸಿಂಹಾಸನವನ್ನೇರಿ ಖಾಸಗಿ ದರ್ಬಾರ್ ನಡೆಸಿಕೊಂಡು ಬರುವಂಥದ್ದು ಇವತ್ತಿಗೂ ಕೂಡ ನಡೆದುಕೊಂಡು ಬಂದಿದೆ.